ಹಾಯ್ ಎಲ್ಲರಿಗೂ ಬೆಳಗಿನ ಶುಭೋದಯ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳಿದಿದ್ದೀನಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನೋಡಿ, ಇವತ್ತು ಸಂಕ್ರಾಂತಿ ಹಬ್ಬ. ಬೆಳಗ್ಗೆ ಈ ಥರ ರಂಗೋಲಿ ಹಾಕಿದ್ದೀನಿ, ಯಾವ ಥರ ಇದೆ ಅಂತ ತಿಳಿಸಿ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನೋಡಿ. ನೋಡಿ, ನಮ್ಮ ಮನೆಯವರು ದೇವಸ್ಥಾನಕ್ಕೆ ಹೋಗಿದ್ರು, ಚಾಮುಂಡೇರಿ ದೇವಸ್ಥಾನಕ್ಕೆ. ನಮ್ಮ ತಂದೆಗೆ ಹುಷಾರಿರಲಿಲ್ಲ, ಹಾಗಾಗಿ ನೋಡಿ ಪ್ರಸಾದ ಕೂಡ ತಂದಿದ್ದರು. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನೋಡಿ, ಕುಂಕುಮ ಮತ್ತು ಅಲ್ಲಿ ಪ್ರಸಾದ ಕೂಡ ತಂದಿದ್ದರು. ಬನ್ನಿ, ನಮ್ಮ ಮನೇಲಿ ಯಾವ ಥರ ಸಂಕ್ರಾಂತಿ ಹಬ್ಬ ಮಾಡ್ತೀವಿ ಅಂತ ನೋಡೋಣ. ನೋಡಿ, ಪೂಜೆ ಎಲ್ಲ ಆಯಿತು. ನಾನು ಎಳ್ಳು ಬೀರು ಮಾಡಿ ದೇವ್ರ ಮುಂದೆ ಇಟ್ಟಿದ್ದೆ. ನೋಡಿ, ಈ ಥರ ಎಳ್ಳು ಹುರಿದ್ಬಿಟ್ಟು ಶೇಂಗಾ ಬೀಜ ಅದೆಲ್ಲ ಮಾಡಿ ಇಟ್ಟಿದ್ದೀನಿ. ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ನನಗೆ. ನೋಡಿ, ನಾವು ಸಿಂಪಲ್ಲಾಗಿ ಮಾಡಿದ್ದೀವಿ, ಯಾಕೆಂದರೆ ನಮ್ಮ ತಂದೆಗೆ ಹುಷಾರಿರಲಿಲ್ಲ, ಹಾಗಾಗಿ ಮನೆಯಲ್ಲಿ ಏನಿತ್ತು ಅದನ್ನಷ್ಟೇ ಇದನ್ನು ಮಾಡ್ಕೊಂಡು ಮಾಡಿರೋದು. ನೋಡಿ, ನಮ್ಮ ಮನೆ ದೇವ್ರ ಮನೆ ಈ ಥರ ತುಂಬ ಚಿಕ್ಕದಿದೆ, ಯಾರು ಏನು ಅಂದ್ಕೋಬೇಡಿ. ನೋಡಿ, ಎಳ್ಳು ಬೀರು ಈ ಥರ ಮಾಡಿ ದೇವ್ರ ಮುಂದೆ ಇಟ್ಟಿದ್ದೆ ನಾನು. ನೀವು ಯಾವ ಥರ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ ನನಗೆ. ಶೇಂಗಾ ಬೀಜ, ಪುಟಾಣಿ, ಸಂಕ್ರಾಂತಿ ಕಾಳು, ಬೆಲ್ಲ, ಸ್ವಲ್ಪ ಕೊಬ್ಬರಿ, ಸ್ವಲ್ಪ ಬಿಳಿ ಎಳ್ಳು, ಬಿಳಿ ಎಳ್ಳು ಲೈಟಾಗಿ ಹುರಿದು ಇಟ್ಟಿದ್ದೆ. ನೋಡಿ, ಈ ಥರ ಮಾಡಿ ಇಟ್ಟಿದ್ದೀನಿ. ಬನ್ನಿ, ಇವತ್ತು ಯಾವ ಥರ ಸಂಕ್ರಾಂತಿ ಹಬ್ಬಕ್ಕೆ ಅಡುಗೆ ಮಾಡಿದ್ದೀನಿ ಅಂತ ನೋಡೋಣ. ನೈವೇದ್ಯ ಮಾಡ್ತಾಯಿದ್ದೆ ನಾನು, ನಮ್ಮ ಮನೆಯವರು ವೀಡಿಯೋ ಮಾಡ್ತಾಯಿದ್ರು. ನೋಡಿ, ಮಡಿಕೆ ಕಾಳು ಪಲ್ಯ ಮಾಡಿದ್ದೆ, ಆಮೇಲೆ ಅವರೆಕಾಳು ಪಲ್ಯ ಮಾಡಿದ್ದೆ. ಅಮ್ಮ ಬಿಸಿ ರೊಟ್ಟಿ ಮಾಡಿದರು. ಅಂದರೆ ಎಳ್ಳು, ಬಿಳಿ ಎಳ್ಳು ಹಾಕಿ ರೊಟ್ಟಿ ಮಾಡ್ತಾರೆ ಇವತ್ತು ನಮ್ಮ ಕಡೆ, ತುಂಬ ಸ್ಪೆಷಲ್ಲು. ಆಮೇಲೆ ಹುಳಿ ಬುತ್ತಿ ಅಂತ ಮಾಡ್ತೀವಿ, ಅದು ತುಂಬಾ ಸ್ಪೆಷಲ್ಲು ಉತ್ತರ ಕರ್ನಾಟಕದ ಕಡೆ. ಸ್ವಲ್ಪ ಕೊತ್ತಂಬರಿ, ಆಮೇಲೆ ಶೇಂಗಾ ಚಟ್ನಿ, ಆಮೇಲೆ ಕುಚ್ಚಳ್ಳಿನ ಪೌಡ್ರು ಅಂತೀವಲ್ವ, ಅದನ್ನು ಚಟ್ನಿ ಮಾಡ್ತೀವಿ ನಮ್ಮ ಕಡೆ, ತುಂಬ ಚೆನ್ನಾಗಿರುತ್ತೆ ರೊಟ್ಟಿಗೆಲ್ಲ. ನೋಡಿ, ನಾನು ನೈವೇದ್ಯ ಮಾಡ್ತಾಯಿದ್ದೆ. ನೋಡಿ, ಅವರೆಕಾಳು ಪಲ್ಯ ಕೂಡ ಬಡಿಸ್ತಾ ಇದ್ದೀನಿ, ಈ ಥರ ಮಾಡಿದ್ದೀನಿ.
ನಾನು ದೇವರಿಗೆ ನೈವೇದ್ಯ ಮಾಡಬೇಕು ಅಂದು ತಟ್ಟೆಗೆ ಬಡಿಸ್ತಾ ಇದ್ದೆ, ಹಾಗಾಗಿ ನಮ್ಮ ಮನೆಯವರು ವೀಡಿಯೋ ಮಾಡ್ತಾಯಿದ್ರು. ನೋಡಿ, ಇವತ್ತು ಮೂಲಂಗಿ ಸೊಪ್ಪು ನಮ್ಮ ಕಡೆ ಪ್ರತಿಯೊಬ್ಬರು ಪ್ರತಿ ಮನೆಯಲ್ಲೂ ತರ್ತಾರೆ, ತುಂಬ ಚೆನ್ನಾಗಿರುತ್ತೆ ಸಂಕ್ರಾಂತಿ ಹಬ್ಬದ ದಿನ. ನೋಡಿ, ಅಮ್ಮ ಬುತ್ತಿ ಕಡ ಮಾಡಿದ್ದಾರೆ. ಇದು ಹುಳಿ ಬುತ್ತಿ, ತುಂಬ ರುಚಿಯಾಗಿರುತ್ತೆ. ನಮ್ಮ ಕಡೆ ಎಲ್ಲ ಸಂಕ್ರಾಂತಿ ಹಬ್ಬಕ್ಕೆ ಇದೇ ಸ್ಪೆಷಲ್ಲು ಹುಳಿ ಬುತ್ತಿ ಅಂತ. ನಾನು ಮಾಡೋದೇನು ತೋರಿಸಿಲ್ಲ, ಯಾಕೆಂದರೆ ಅಪ್ಪಾಜಿಗೆ ಹುಷಾರಿಲ್ಲ, ಹಾಗಾಗಿ ಏನೂ ವೀಡಿಯೋ ಮಾಡೋಕ್ಕೆ ಆಗ್ತಿಲ್ಲ ನನ್ನ ಕಡೆ. ನೋಡಿ, ಅಮ್ಮ ರೊಟ್ಟಿ ಕೂಡ ತಟ್ಟಿದ್ರು, ಇಷ್ಟೊಂದು ರೊಟ್ಟಿ ತೊಟ್ಟಿದ್ದಾರೆ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆಯವರೆಗೂ ನೋಡಿ. ನೋಡಿ, ಶೇಂಗಾ ಚಟ್ನಿ ಕೂಡ ಮಾಡಿದ್ವಿ. ನೋಡಿ, ಕೃಷಣಿ ಚಟ್ನಿ ಅಂತ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ನಮ್ಮಮ್ಮ ಮಾತ್ರ ತುಂಬ ಚೆನ್ನಾಗಿ ಮಾಡುತ್ತೆ. ನೋಡಿ, ಸ್ವಲ್ಪ ಶಾವಿಗೆ ಖೀರು ಮಾಡಿದ್ದೆ, ಮಾಡಿ ಬೇಗನೆ ಇಟ್ಟಿದ್ದೆ, ಅದು ತುಂಬ ಗಟ್ಟಿಯಾಗಿಬಿಟ್ಟಿದೆ. ನೋಡಿ, ತುಂಬ ಗಟ್ಟಿಯಾಗಿಬಿಟ್ಟಿತ್ತು. ಬರೀ ಹಾಲು ಹಾಕಿ ಮಾಡಿದ್ದೆ ನಾನು. ನೀವು ಯಾವ ಥರ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ ನನಗೆ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ. ನೋಡಿ, ಹಪ್ಪಳ ಕೂಡ ಕರೆದು ಇದನ್ನು ಮಾಡಿದೆ. ನೋಡಿ, ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ನೀವು ಯಾವ ಥರ ಸಂಕ್ರಾಂತಿ ಹಬ್ಬ ಮಾಡಿದ್ದೀರಿ ಅಂತಲೂ ಕಮೆಂಟ್ ಮಾಡಿ ನನಗೆ. ಮನಸ್ಸಿಟ್ಟು ಮಾಡಿದ ಕೆಲಸ, ಕಷ್ಟಪಟ್ಟು ದುಡಿದ ಹಣ, ಹಲವರೊಂದಿಗೆ ಹಂಚಿ ತಿನ್ನುವ ಗುಣ, ಭಕ್ತಿಯಿಂದ ಮಾಡಿದ ದೇವರ ಆರಾಧನೆ, ಇವೆಲ್ಲವೂ ಎಂದಿಗೂ ನಮ್ಮ ಕೈ ಬಿಡುವುದಿಲ್ಲ. ಹಠ ಎಂಬ ಅಸ್ತ್ರವನ್ನು ಸಾಧನೆಗೆ ಉಪಯೋಗಿಸಬೇಕು, ಸ್ವಾರ್ಥಕ್ಕೆ ಅಥವಾ ದ್ವೇಷಕ್ಕೆ ಯಾವತ್ತೂ ಬಳಸಬಾರದು. ನೋಡಿ, ಇವತ್ತು ಸಂಕ್ರಾಂತಿ ಹಬ್ಬಕ್ಕೆ ನಾವು ಈ ಥರ ಎಲ್ಲ ಅಡುಗೆ ಮಾಡಿದ್ವಿ. ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ನೀವು ಯಾವ ಥರ ಸಂಕ್ರಾಂತಿ ಹಬ್ಬ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ನೋಡಿ, ಎಳ್ಳು ಬೀರು ಈ ಥರ ಮಾಡಿ ಇಟ್ಟಿದ್ದೆ. ನೀವು ಯಾವ ಥರ ಮಾಡಿದ್ದೀರಿ ಅಂತಲೂ ಕಮೆಂಟ್ ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ. ಈ ದಿನ ಶುಭವಾಗಲಿ.